ಅಣ್ಣ, ಹೇಳ್ರಿ.
ಇವತ್ತು ಕಲಬುರಗಿಯ ಮಾನ್ಯ ಜಿಲ್ಲಾಧಿಕಾರಿ ಕಚೇರಿಗಳ ಎದುರುಗಡೆ ಇವತ್ತು ಒಂದು ತುರ್ತಾಗಿ ಪ್ರತಿಭಟನೆಯನ್ನು ಮಾಡಿರ್ತಕ್ಕಂಥದ್ದು ಏನು ವಿಷಯ ಅಂತಂದರೆ, ಈ ರಾಜ್ಯದ ಪ್ರಭಾವಿ ಮಂತ್ರಿ, ಒಂದು ರಾಜ್ಯದ ಏಳಿಗೆಯನ್ನು ಮುನ್ನಡೆಸ್ತಕ್ಕಂಥ ಜವಾಬ್ದಾರಿಯನ್ನು ಹೊತ್ಕೊಂಡು ಇವತ್ತು ಕೆಲಸವನ್ನು ಮಾಡ್ತಕ್ಕಂಥ ವ್ಯಕ್ತಿಗೆ ಇವತ್ತು ಅವರಿಗೆ ಒಂದು ಚ್ಯುತಿ ಬರ್ತಕ್ಕಂಥ ಕೆಲಸಕ್ಕೆ ಮುಂದಾಗಿದ್ದಾರೆ. ಪ್ರತಿಯೊಂದು ಸಂದರ್ಭದಲ್ಲಿ ಪ್ರಿಯಾಂಕ್ ಖರ್ಗೆ ಸಾಹೇಬ್ರನ್ನ ಎಳೆದು ತರ್ತಕ್ಕಂಥ ಕೆಲಸ ಕೂಡ ಬಿಜೆಪಿ RSS ಕುತಂತ್ರ ಮಾಡ್ತಾನೆ ಬಂದಿದೆ. ಆದರೆ ಯಾವುದೇ ಕಾರಣಕ್ಕೂ ಪ್ರಿಯಾಂಕ್ ಸಾಹೇಬರು ಅವರ ಏನು ದುಷ್ಟ ಶಕ್ತಿಯನ್ನು ಯಾವತ್ತೂ ಅವ್ರು ಒಳಗಾಗಲಿಲ್ಲ. ಅದನ್ನ ಎದುರಿಸಿದಂಥ ಕೆಲಸ ಪ್ರಿಯಾಂಕ್ ಖರ್ಗೆ ಸಾಹೇಬರು ಮಾಡ್ತಾನೆ ಬಂದಿದ್ದಾರೆ. ಇವತ್ತು ಮಾಡಿದರೆ ಮುಂದೆನೂ ಕೂಡ ಮಾಡ್ತಾರೆ. ನಿಮ್ಮ ಟೀಕೆ ಟಿಪ್ಪಣಿಗಳಿಗೆ ಅವ್ರು ಯಾವತ್ತೂ ಕೂಡ ಎದೆಗುಂದಲ್ಲ. ಇವತ್ತು ಪ್ರಿಯಾಂಕ್ ಸಾಹೇಬ್ರ ಜೊತೆಗೆ ಒಂದು ವಿಚಾರ ಶಕ್ತಿ ಇರ್ತಕ್ಕಂಥ ದೊಡ್ಡ ಸಮೂಹ ಅವರೊಂದಿಗೆ ಇದೆ. ಹಾಗಾಗಿ ಇವತ್ತು ಸಂವಿಧಾನ ಪ್ರೇಮಿಗಳು ನಾವಾಗಿರೋದ್ರಿಂದ, ಅಂಬೇಡ್ಕರ್ ವಾದಿಗಳು ನಾವಾಗಿರೋದ್ರಿಂದ, ಬಸವ ತತ್ವವನ್ನು ನಾವು ಅಳವಡಿಸಿಕೊಂಡಿರೋದ್ರಿಂದ ಇವತ್ತು ನಾವು ಯಾರಾದರೂ ಕೂಡ ಯಾವತ್ತೂ ಕೂಡ ಬ್ಯಾಡ್ ಕಮೆಂಟ್ಸ್ ಮಾಡಲಿಕ್ಕೆ ಮುಂದೋಗಿಲ್ಲ. ಇವತ್ತು ನಾವು ಕೂಡ ಒಬ್ಬ ಜವಾಬ್ದಾರಿ ಸ್ಥಾನದಲ್ಲಿ ಇರೋದ್ರಿಂದ ನಾವು ಜವಾಬ್ದಾರಿಯಾಗಿ ಮಾತಾಡಬೇಕಾಗ್ತದೆ. ಇವತ್ತು ಬಿಜೆಪಿ RSS ನೀವು ನಿಜವಾಗ್ಲೂ ಒಂದು ಜವಾಬ್ದಾರಿ ನಿಮ್ಗೆ ಇದ್ರೆ ಇವತ್ತಿಂತ ಬ್ಯಾಡ್ ಕಮೆಂಟ್ಸ್ ಯಾವ ಹಾಕ್ತಾನೆ, ಯಾರು ಮಾತಾಡ್ತಾನೆ ಅಂತವನ ವಿರುದ್ಧ ನೀವು ಸ್ಟೇಟ್ಮೆಂಟ್ ಕೊಡ್ರಿ. ಅಂತ ಬಾಯಿ ಬಂದ್ ಮಾಡ್ತಕ್ಕಂಥ ಕೆಲಸ ನೀವು ಮಾಡಬೇಕು. ಒಬ್ಬ ರಾಜ್ಯದ ಮಂತ್ರಿಯನ್ನ ಹೀಯಾಳಿಸಿದ್ರೆ ನಿಮ್ಗೇನು ನಗು ಬರ್ತಾ? ಈ ರಾಜ್ಯಕ್ಕೆ ಈ ಸಂವಿಧಾನಬದ್ಧವಾಗಿ ಒಬ್ಬ ಮಂತ್ರಿಯನ್ನ ಹೀಯಾಳಿಸಿದ್ರೆ ಇದು ದೇಶಕ್ಕೆ, ಇಡೀ ಕರ್ನಾಟಕ ಮಾಡ್ತಂತ ಅಪಚಾರ. ಹಾಗಾಗಿ RSS Mohan Bhagwat, ನೀವೇನೇ RSSನ ಮುಖ್ಯಸ್ಥ ಅಂತ ಹೇಳ್ಕೊತೀರಿ, ನೀವೇನು ಸಂಘ ರಿಜಿಸ್ಟ್ರೇಷನೇ ಇಲ್ಲ ಅಂತ, ಹಾಗಾದ್ರೆ ನೀವು ಮುಖ್ಯಸ್ಥ ಹೇಗಾಗ್ತೀವಿ ಅಂತ ಕೂಡ ಪ್ರಶ್ನೆ ನಮ್ದು. ಇವತ್ತು ನಮ್ದು ಸುಪ್ರೀಂ ಕೋರ್ಟ್ ಮೇಲೆ, ಮುಖ್ಯ ನ್ಯಾಯಮೂರ್ತಿಗಳ ಮೇಲೆ ಬೂಟ್ ಎಸೆದ್ರೆ ಯಾರು ಕೂಡ ಮಾತಾಡ್ಲಿಕ್ಕಾಗಿಲ್ಲ. ಬಡಿಗೆ ಹಿಡ್ಕೊಂಡು ಓಡಾಡಿದ್ರಲ್ಲಪ್ಪ ಕಲಬುರಗಿಯಲ್ಲಿ, ಕಲಬುರಗಿಯನ್ನು ಗುಂಡಾ ರಾಜ್ಯ ಮಾಡ್ಬೇಕಂತಿದ್ರ? ಇದು ಯಾವುದೇ ಕಾರಣಕ್ಕೆ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಅಂಬೇಡ್ಕರ್ ವಾದಿಗಳು, ಬಸವ ತತ್ವವಾದಿಗಳು ಕಲಬುರಗಿಯಲ್ಲಿ ನಿಲ್ಸೋರಿದ್ರ. ಇದು ಕಲ್ಯಾಣ ಕರ್ನಾಟಕ, ಇದು ಬಸವಣ್ಣನ ನಾಡು. ಇಲ್ಲಿ ಯಾವುದೇ ಕಾರಣಕ್ಕೂ ಮನುವಾದಿ ಕುತಂತ್ರ ನಡೀಲಿಕ್ಕೆ ಸಾಧ್ಯ ಇಲ್ಲ. ಆ ವಿಚಾರವನ್ನು ಇಲ್ಲಿ ಬಿತ್ತಲಿಗಳು ನಾವು ಯಾವುದೇ ಕಾರಣಕ್ಕೆ ಬಿಡೋದಿಲ್ಲ ಅಂತಕ್ಕಂಥ ಮಾತನ್ನು ಹೇಳ್ತಾ ಇದೀವಿ. ಪ್ರಿಯಾಂಕ್ ಖರ್ಗೆ ಸಾಹೇಬ್ರ ಜೊತೆಗೆ ಇಡೀ ರಾಜ್ಯ ಜನತೆ ಇದ್ದಾರೆ, ಸಂವಿಧಾನ ಪ್ರೇಮಿಗಳು ಅವರೊಂದಿಗಿದ್ದಾರೆ. ಇವತ್ತು ನಾವು ಒಂದೇ ಹೋರಾಟ ಮಾಡಿ ಹೇಳ್ತಾ ಇದೀವಿ, ಪ್ರಿಯಾಂಕ್ ಖರ್ಗೆ ಅವರೇ, ನೀವು ಮುಂದೆ ಹೋಗ್ರಿ, ನಿಮ್ಮ ಹಿಂದೆ ನಾವಿದ್ದೀವಿ ಅಂತ. ಇವತ್ತು ನಾವು ಬ್ಯಾನ್ RSS ಅಂತಕ್ಕಂಥದ್ದು ಹೇಳ್ತಾ ಇದೀವಿ. ಮುಖ್ಯಮಂತ್ರಿಯಲ್ಲಿ ಮನವಿ ಮಾಡ್ಕೋತಾ ಇದೀವಿ, ನೀವು ನಿಜವಾಗ್ಲೂ ಈ ನಿಲುವನ್ನು ತೆಗೆದುಕೊಳ್ಬೇಕು ಮಾನ್ಯ ಸಿದ್ದರಾಮಯ್ಯನವರೇ. ಯಾಕಂತಂದ್ರೆ ಈ RSS ಅಂತಕ್ಕಂಥದ್ದು ಎಂಥ ವಿಷ ಬೀಜ, ಎಂಥ ವಿಷ ಜಂತುಗಳು ಅಲ್ಲಿದ್ದಾರೆ ಅಂತಕ್ಕಂಥದ್ದು ತಮ್ಮ ಗಮನಕ್ಕೂ ಈಗಾಗಲೇ ಇದೆ. ರಾಜ್ಯದ ಗೃಹ ಮಂತ್ರಿಗಳು ನೀವು ಈಗಾಗಲೇ ಒಂದು ಸಭೆ ನಡೆಸಿ ನಿಜವಾಗ್ಲೂ ಅದಕ್ಕೆ ಖಂಡಿತವಾಗ್ಲೂ ಅದು RSS ನಿಷೇಧ ಮಾಡ್ತಕ್ಕಂಥ ಕೆಲಸಕ್ಕೆ ತಾವೆಲ್ಲ ಮುಂದಾಗಬೇಕಂತೇಳಿ ನಮ್ಮ ಆಗ್ರಹ ಇದೆ. ದಿನೇಶ್.
ಅವರಿಗೆ 2-3 ದಿನಗಳಿಂದ ಏನು ಬೆದರಿಕೆ ಕರೆಗಳು ಬರ್ತಾ ಇದ್ದಾವೆ. ಆ ಬೆದರಿಕೆ ಕರೆಗಳಿಗೆ ನಮ್ಮ ನೆಚ್ಚಿನ ಯುವ ನಾಯಕರು, ಯುವಕರ ಒಂದು ಪ್ರೇರಣೆ ಅಂತ ಹೇಳ್ಬೋದು ನಾವು ಪ್ರಿಯಾಂಕ್ ಖರ್ಗೆ ಸಾಹೇಬರಿಗೆ. ಅವರು ಅಂಜುವಂಥ ವ್ಯಕ್ತಿಗಳಲ್ಲ. ಇಂಥ RSS ಚೊಡ್ಡಿ ಗಿಡಕಿಗಳು ಎಷ್ಟು ಮಂದಿ ಬಂದರೂ ಕೂಡ ನಮ್ಮ ಸಾಹೇಬ್ರದ್ದು ಏನು ಅಲ್ಲಾಡ್ಸೋಕ್ಕಾಗಂಗಿಲ್ಲ ನಿಮಗೆ. ಇದು ಮೊಟ್ಟ ಮೊದಲು RSS ಅವ್ರು ತಿಳ್ಕೋಬೇಕು. ಯಾಕಪ್ಪ ಅಂತಂದರೆ ಅವರು ಬುದ್ಧ, ಬಸವ, ಅಂಬೇಡ್ಕರ್, ಬಾಬಾ ಸಾಹೇಬರು ಹಾಕಿಕೊಟ್ಟಂಥ ಸಂವಿಧಾನದ ಅಡಿಯಲ್ಲಿ ಇವತ್ತಿನ ದಿವಸ ಈ ಒಂದು ರಾಜ್ಯದಲ್ಲಿ, ಒಂದು ರಾಷ್ಟ್ರದಲ್ಲಿ ತಮ್ಮದೇ ಆದ ಒಂದು ಛಾಪ ಮೂಡಿಸಿದ್ದಾರೆ. ಆ ಛಾಪ ಅಳಿಸುವಂಥ ಕೆಲಸ ಈ RSSದವ್ರು ಮಾಡ್ತಾ ಇದ್ದಾರೆ. ನಮಗೆಲ್ಲ ಗೊತ್ತಾಗುತ್ತೆ. ನೀವು ಇವತ್ತಿಲ್ಲ ನಾಳೆ ನೀವು ಪ್ರಿಯಾಂಕ್ ಖರ್ಗೆ ಸಾಹೇಬ್ರಿಗೆ, ಈ ಒಂದು ರಾಷ್ಟ್ರ ನಾಯಕರಿಗೆ ಹೇಳ್ತೀನಿ ನಾನು, RSSದವ್ರಿಗೆ, BJPದವ್ರಿಗೆ ಹಾಗೂ ನಮ್ಮ ರಾಜ್ಯದವ್ರಿಗೂ ಹೇಳ್ತೀನಿ, ರಾಜ್ಯ BJP ನಾಯಕರುಗಳಿಗೆ ಹೇಳ್ತೀನಿ, ಕೂಡಲೇ ಯಾವ ಅವಾಚ್ಯ ಶಬ್ದಗಳಿಂದ ನಮ್ಮ ನೆಚ್ಚಿನ ನಾಯಕರು ಉಸ್ತುವಾರಿ ಮಂತ್ರಿಗಳಾದ ಪ್ರಿಯಾಂಕ್ ಖರ್ಗೆ ಅವರಿಗೆ ಯಾರು ಅವಾಚ್ಯ ಶಬ್ದಗಳಿಂದ ಬೈದಿದ್ದಾರೆ ಅವರಿಗೆ ಏನಾದರೂ ತಾವು ಕೂಡಲೇ ಬಂಧಿಸಲಿಲ್ಲ, ಅವ್ರಿಗೆ ಶಿಕ್ಷೆ ವಿಧಿಸಲಿಲ್ಲ, ಮುಂದೆ ಬರುವಂಥ ದಿನಗಳಲ್ಲಿ ಈ RSSಗೆ ಈ ನಮ್ಮ ಕರ್ನಾಟಕದಲ್ಲೇ ಉಳಿಗಾಲಿಲ್ಲ. ಯಾಕಪ್ಪ ಅಂದ್ರೆ ಅದನ್ನು RSS ban ಮಾಡೋಂಥದ್ದು ಇವತ್ತಿಂದ ಶಬ್ದ ಅಲ್ಲ. ಇಂದಿರಾ ಗಾಂಧಿಯಿಂದ ಹಿಡಿದು ಲಾಲ್ ಬಹದ್ದೂರ್ ಶಾಸ್ತ್ರಿ ಅವ್ರು ಹಿಡ್ಕೊಂಡು ಇವತ್ತಿಗೂ ತಮಿಳುನಾಡಲ್ಲಿ ನಿಮ್ಮಲ್ಲಿ ತಾಕತ್ತಿದ್ರೆ ತಮಿಳುನಾಡು ಸ್ಕೂಲ್ ಕಾಲೇಜ್ಗಳಲ್ಲಿ ಹೋಗಿ ನೀವು ನಿಮ್ಮ RSS ಕ್ಲಾಸ್ಗಳನ್ನು ನಡೆಸಿ. ಅದು ಬಿಟ್ಟು ಕರ್ನಾಟಕದ ಬಗ್ಗೆ ಮಾತಾಡತ್ತೀರಿ ನೀವು. ಕರ್ನಾಟಕದಲ್ಲಿ ಹೇಳಿದ್ದೇನು, ಸರ್ಕಾರದ ಅನುದಾನಿತ ಏನು ಶಾಲಿ ಕಾಲೇಜ್ ಯೂನಿವರ್ಸಿಟಿಗಳಿದೆ ಅದರಲ್ಲಿ ತಾವು RSSನ ಶಾಖೆಗಳು ನಡೆಸಬಾರದು ಅನ್ನೋಂಥದ್ದು ಪ್ರಿಯಾಂಕ್ ಖರ್ಗೆ ಅವರು ಸ್ಪಷ್ಟನೆ ಇದೆ. ಆ ಸ್ಪಷ್ಟನೆಗೆ ಕರ್ನಾಟಕದ ಎಲ್ಲ ಪ್ರತಿಯೊಬ್ಬ ಜನನು ಅದಕ್ಕೆ ನಾವೆಲ್ಲರೂ ಅವರ ಬೆಂಬಲಕ್ಕಿದ್ದೀವಿ. We want Priyank Kharge. ಮತ್ತು ಅವರಿಗೆ ಯಾವುದೇ ಒಂದು ಕಪ್ಪು ಚುಕ್ಕೆ ಆದರೂ ಕೂಡ ಈ ಒಂದು ಕರ್ನಾಟಕದ ಜನ ಸಹಿಸುವಂಗಿಲ್ಲ. ಅಭಿವೃದ್ಧಿಯ ಹರಿಕಾರಿದ್ದಾರೆ. ನೀವು ಏನು BJPಯ ಬ್ಯಾಕ್ ಎಂಡ್ ಕೆಲಸ ಆಗಿ RSSನವ್ರು ನೀವೇನು ಮಾಡ್ಲಕತ್ತೀರಿ? ನಿಮ್ಮ BJPಯ ರಾಷ್ಟ್ರ ನಾಯಕರು ಏನು ಮಾಡಿದ್ದಾರೆ ಇಲ್ಲಿವರೆಗೆ ಅದು ಕೇಳ್ರಿ ನೀವು. ನಿಮ್ಮ ಬ್ಯಾನ್ ಮಾಡ್ತೀನಿ ಅಂದ್ರೆ ಬ್ಯಾನ್ ಏನು ಮಾಡ್ತೀನಿ ಅಂದ್ರೆ ಅದು ತಿಳ್ಕೊರಿ. ನಮ್ಮ ಕರ್ನಾಟಕದ ಸರ್ಕಾರದ ಅನುದಾನ ಅಡಿಯಲ್ಲಿ ಶಾಲೆ ಕಾಲೇಜ್ ಮತ್ತು ಯೂನಿವರ್ಸಿಟಿಗಳಲ್ಲಿ ನಾವು ಅದಕ್ಕೆ ಪರ್ಮಿಷನ್ ಬ್ಯಾನ್ ಮಾಡಬೇಕು ಅನ್ನೋದು ಬಿಟ್ಟರೆ ಪ್ರಿಯಾಂಕ್ ಖರ್ಗೆ ಅವರು RSS ban ಅಂತ ಎಲ್ಲೂ ಹೇಳಿಲ್ಲ. ಫಸ್ಟ್ ತಾವು RSS ಅವರು, ಮೋಹನ್ ಭಗವತ್ ಅವರು, ತಾವೆಲ್ಲ ಸಂತೋಷಿ ಅವರು, ಇದೆಲ್ಲ ತಾವು ತಿಳ್ಕೋಬೇಕು. ತಿಳ್ಕೊಂಡು ನಿಮ್ಮವ್ರು ಯಾರು ಔಚ ಶಬ್ದಗಳಿಂದ ಪ್ರಿಯಾಂಕ್ ಖರ್ಗೆ ಸಾಹೇಬರಿಗೆ ಏನು ತಾವು ಹಸ್ತಾ ಇದ್ದೀರಿ, ನಾವು ಕೂಡ ಸುಮ್ ಕೂತಿಲ್ಲ. ಅವ್ರು ಯಾರು ಬೈದರೆ ಅವ್ರ ನಂಬರ್ಗಳು ಸಿಕ್ಕ ಕ್ಷಣದಿಂದ ನಾವು ಅವ್ರಿಗೆ ಹಿಡಿಯುವಂಥ ಕೆಲಸ ಮಾಡ್ತಾ ಇದ್ದೀವಿ. ಅವ್ರು ಸಿಕ್ಕರೆ ನಾವೇನು ಸುಮ್ಮನೆ ಬಿಡಂಗಿಲ್ಲ. ನೀವು RSS ಆದ್ರೆ ನಾವು ಯುವ ಕಾಂಗ್ರೆಸ್, ಕಾಂಗ್ರೆಸ್ ಪಕ್ಷದ ಸಿದ್ಧಾಂತದ ಬುದ್ಧ, ಬಸವ, ಅಂಬೇಡ್ಕರ್, ಬಾಬಾ ಸಾಹೇಬರ ಒಂದು ಸಂವಿಧಾನಾತ್ಮಕವಾಗಿ ನಾವು ಹಾದಿ ಹಾಕೊಂಡು ನಡ್ಕೊಂಡು ಬರ್ತಾ ಇದ್ದೀವಿ. ಇಲ್ಲಿ ಬಂದಂಥ ಎಲ್ಲರಿಗೂ ಕೂಡ ಅವಾಚ್ಯ ಶಬ್ದಗಳಿಂದ ಮಾತಾಡ್ಲಿಕ್ಕೆ ಬರ್ತದೆ. ನಮಗೆ ಆ ಪಾಠ ಕಲಿಸಿಲ್ಲ, ನಾವು ಆಡಂಗಿಲ್ಲ. ಅದಕ್ಕೆ ತಾವು ಕೂಡಲೇ ಅವ್ರಿಗೆ ಬಂಧಿಸಿ ಶಿಕ್ಷೆ ಒದಗಿಸ್ಬೇಕಂತೇಳಿ ತಮ್ಮ ಕೇಂದ್ರ ಸರ್ಕಾರಕ್ಕೂ ನಾನು ವಿನಂತಿಸ್ತೀನಿ. ನಮ್ಮ ರಾಜ್ಯ ಸರ್ಕಾರ, ನಮ್ಮದೇ ರಾಜ್ಯ ಸರ್ಕಾರಕ್ಕೂ ಕೂಡ ಅವ್ರಿಗೆ ಕೂಡಲೇ ಬಂಧಿಸುವಂಥ ಕೆಲಸ ಮಾಡಬೇಕು. ಧನ್ಯವಾದಗಳು.
Illegal question.